Hi ಎಲ್ರಿಗೂ ನಮಸ್ಕಾರ, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಸ್, ತುಂಬ ದಿನ ಆದಮೇಲೆ ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ ಕ್ಲೈಮೇಟ್ ಎಲ್ಲ. ಸೊ ಅವತ್ತಿನ ನೈಟ್ ನಾವು ಹೋಗಿದ್ದು have more ಅಂತ ಒಂದು ರೆಸ್ಟೋರೆಂಟ್ಗೆ. ಈ ರೆಸ್ಟೋರೆಂಟ್ ನಮ್ಗೆ ಹೇಗೆ ಗೊತ್ತಾಯಿತು ಅಂತ ಹೇಳಿದರೆ, ನಾವು ಸ್ವಿಗ್ಗಿ ಆ್ಯಂಡ್ ಝೊಮ್ಯಾಟೊದಲ್ಲಿ ಈ ಚಿಕನ್ ಎಸ್ಪೆಷಲಿ ತುಂಬಾ ಟೇಸ್ಟಿ ಆಗಿರುತ್ತೆ, ಹಾಗಾಗಿ ನಾವು ಆರ್ಡರ್ ಮಾಡ್ತಾ ಇರ್ತೀರಿ. ಸೊ ರೆಸ್ಟೋರೆಂಟ್ ಸಹ ವಿಸಿಟ್ ಮಾಡೋಣ ಅಂತ ಈ ರೆಸ್ಟೋರೆಂಟ್ಗೆ ಹೋಗಿದ್ದು. ನಾನು, ನನ್ನ ಕಸಿನ್ ಇಬ್ಬರು ಆ್ಯಂಡ್ ಹಾಗೆ ಸಂತೋಷ್, ಅಕೀರಾ, ನಾವು ಐದು ಜನ ಹೋಗಿದ್ರಿ. ಆ್ಯಂಬಿಯನ್ಸ್ ವೈಸ್ ತುಂಬಾ ಚೆನ್ನಾಗಿದೆ, ಫುಡ್ ಟೇಸ್ಟ್ ವೈಸ್ ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸ್ ಅಂತೂ ಅಲ್ಲ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಎಂಜಾಯ್ ಮಾಡ್ಬೋದು. ತುಂಬಾ ಟೇಸ್ಟಿ ಆಗಿರುತ್ತೆ. ಬಟರ್ ಚಿಕನ್ ತುಂಬಾ ಚೆನ್ನಾಗಿತ್ತು. ಬಟರ್ ಚಿಕನ್ಸ್ ಆಗಿರ್ಬೋದು, ಸ್ಟಾರ್ಟರ್ಸ್ ಆಗಿರ್ಬೋದು. ಆ ಪಂಜಾಬಿ ರೆಸ್ಟೋರೆಂಟ್ ಇದು. ಬಿರಿಯಾನಿನೂ ಅವ್ರ ಸ್ಟೈಲಲ್ಲಿ ತುಂಬಾ ಚೆನ್ನಾಗಿತ್ತು. ನನಗೆ ಆ ತಂದೂರಿ ಚಿಕನ್ ಮತ್ತು ಆ ಬಟರ್ ಚಿಕನ್ ರೋಟಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಹಾಗೆ ಊಟ ಮಾಡ್ತಾ ಮ್ಯಾಚ್ ನೋಡೋದಿದೆಯಲ್ಲ, ಅದು ಒಂಥರ ಚೆನ್ನಾಗಿರುತ್ತೆ. ನಾವು ಊಟ ಮಾಡಿಕೊಂಡು ಮ್ಯಾಚ್ ನೋಡ್ಕೊಂಡಿದ್ರಿ, ಟೈಮ್ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ.
जो प्लेयर छक्के लगाते हैं ना, जल्दी से लेंथ जज करते हैं वो। पचहत्तर मीटर का वो चक्का काउ कॉर्नर पर। कैच बड़ा अच्छा पकड़ा क्लासन ने। अच्छी हाइट, ये सबसे बेस्ट टेक्निक है।
ಅಕೀರಾ ನೋಡಿ ಊಟ ಮಾಡೋದಕ್ಕೇ ಬಿಡೋದಿಲ್ಲ. ಸೊ ಫೈನ್, ಆಟ ಆಡ್ಕೊಳ್ಳಿ ಅಂತ ನಾವು ಬಿಟ್ಬಿಟ್ರೆ. ಆ್ಯಂಡ್ ಊಟ ಆದಮೇಲೆ ನನಗೆ ಮೌತ್ ಫ್ರೆಶ್ನೆಸ್ ತುಂಬ ಇಷ್ಟ ಆಗುತ್ತೆ. ಸೊ ಊಟ ಮುಗಿಸ್ಕೊಂಡು ನಾವು ನಮ್ಮ ಕಸಿನ್ಸ್ನ ಡ್ರಾಪ್ ಮಾಡೋಣ ಅಂತ ಮನೆಗೆ ಹೊರಟ್ವಿ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಮನೆಗೆ. ಸೊ ಮನೆಗೆ ಮೊದಲನೇ ಮೊಮ್ಮಗು ಆಗ್ಬಿಟ್ರೆ ನೋಡಿ ಏನೇನು ಅಡ್ವಾಂಟೇಜ್ ಅಂತ.
ನಾನು ಇಸ್ಕಲ್ಲ.
ಪುಡಿ ಬಿಡು ಮಾಡು ಪುಡಿ ಎಲ್ಲ ಮಹಾರಾಣಿ.
ನಾನು ಕೈ ಇಸ್ತೀನಿ.
ಸುಕೂನ್.
ನಿಧಾನಕ್ಕೆ ಇಸ್ಕೊ.
ಇಸ್ಕೇಲಪ್ಪ.
ಎಲ್ಲಾರು ಕಾಲೇ ಇಸ್ಬೇಕಾ?
ನಾನು ತೇಜು ಮಾಡ್ತಾ ಇಲ್ಲ ನೋಡಿ, ತೇಜುಗಳು.
ಸೊ ನಾನು ನಮ್ಮ ಫ್ಯಾಮ್ಲಿಗೆ ಮೊದಲನೇ ಮಗಳಾದರೆ ನನ್ನ ಮಗಳು ಮೊದಲನೇ ಮೊಮ್ಮಗಳು, ತುಂಬ lucky ನಾವಿಬ್ರು.
ಕ್ಯೂಟಿ.
ಸಾಲ ಮಾಡಿದ್ರೆ ನಿನ್ನ ಹತ್ರ ಕಾಲು ಇಸ್ಕಕ್ಕೆ.
ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ಆ್ಯಂಡ್ ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋ ಕಂಟಿನ್ಯೂ ಮಾಡಿ. ಸೊ ನೆಕ್ಸ್ಟ್ ಏನು ಸಿಕ್ಕಾಪಟ್ಟೆ ಮಳೆ.
ನಾನಂತೂ ಮಳೆ ಬರೋದನ್ನೇ ಕಾಯ್ತಾ ಇದ್ದೆ, ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂಡಿದ್ದೆ. ತುಂಬಾ ತಂಪನ್ನಿಸ್ತಾ ಇತ್ತು. ಸೊ ಬನ್ನಿ ಕುಲ್ಫಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಅರ್ಧ ಲೀಟರ್ ಹಾಲು ತೊಗೊಂಡಿದ್ದೀನಿ, ನಂದಿನಿ ಹಾಲು. ಸೊ ಹಾಗೆ ಇಲ್ಲಿ ನಾನು ಎರಡು ಮ್ಯಾಂಗೋ ತಗೊಂಡಿದ್ದೀನಿ. ನಾನು stuffed mango and mango kulfi ಮಾಡ್ತಾ ಇರೋದು. ಈ ರೆಸಿಪಿ ನಾನು ನಿಮ್ಮೆಲ್ಲ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಸೈಡಲ್ಲಿ ಸ್ವಲ್ಪ ಕಟ್ ಮಾಡಿಕೊಂಡು ಒಳಗಡೆ ಸೀಡನ್ನ ನಾವು ತೆಗಿಬೇಕು, ಕೇರ್ಫುಲ್ಲಾಗಿ ತೆಗಿಬೇಕು, ಇಲ್ಲ ಅಂದರೆ ಆ ಸಿಪ್ಪೆ ಸಮೇತ ಕಟ್ಟಾಗ್ಬಿಡುತ್ತೆ. ಸೊ ಒಳಗಡೆ ಇರೋ ಸೀಡನ್ನ ಮಾತ್ರ ನಾವು ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು. ಇದು ನಾನು ಸ್ಟಫ್ಡ್ ಕುಲ್ಫಿಗೆ ರೆಡಿ ಮಾಡ್ಕೊಳ್ತಾ ಇರೋದು. ಸೊ ಈಸಿಯಾಗಿ ಬರುತ್ತೆ. ಸೊ ಅದರೊಳಗಡೆ ಇರೋ ಪಲ್ಪ್ ಎಲ್ಲ ಈಗ ಒಂದು ಸ್ಪೂನಿಂದ ಸ್ವಲ್ಪ ಪಲ್ಪ್ ತಗೊಳ್ಳಿ, ಸ್ವಲ್ಪ ಪಲ್ಪ್ ಅದರಲ್ಲೇ ಇರಲಿ. ನಾನು ಹಾಲಿಟ್ಟಿದ್ದೆ ಅಲ್ವಾ, ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಶುಗರ್ ಸಕ್ಕರೆನ ನಿಮ್ಮ ಟೇಸ್ಟ್ಗೆ ಅನುಕೂಲವಾಗಿ ನೀವು ಆ್ಯಡ್ ಮಾಡ್ಕೋಬೇಕು. ನಾವಿಲ್ಲಿ ಹಾಲು ಎಷ್ಟು ಕುದಿಸ್ಬೇಕು ಅಂತ ಹೇಳಿದ್ರೆ ಅರ್ಧ ಆಗಬೇಕು ಅಷ್ಟು ನಾನು ಕುದಿಸ್ತಾ ಇದ್ದೀನಿ. ಇಲ್ಲಿ ನಾನು ಹತ್ತರಿಂದ ಹದಿನೈದು ನಿಮಿಷವರೆಗೂ ಹಾಲನ್ನ ಕುದಿಸಿದ್ದೀನಿ. ಹಾಗೆ ಇಲ್ಲಿ ನಾನು ಕೇಸರಿ ಆ್ಯಡ್ ಮಾಡ್ತಾ ಇದ್ದೀನಿ. ಫ್ಲೇವರು ಚೆನ್ನಾಗಿರುತ್ತೆ, ಕಲರ್ ವೈಸು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಕೇಸರಿ ಹಾಕಿದ್ದೀನಿ. ಆ್ಯಂಡ್ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ನಾನು ಏಲಕ್ಕಿ ಪುಡಿ ಆ್ಯಡ್ ಮಾಡಿರೋದು. ಆ್ಯಂಡ್ ಹಾಗೆ ಇಲ್ಲಿ ಮ್ಯಾಂಗೋನ, ಮಾವಿನ ಹಣ್ಣನ್ನ ರುಬ್ಬಿಟ್ಕೊಂಡಿದ್ದೀನಿ ಪಲ್ಪ್ನ. ಅದಕ್ಕೆ ನಾನು ಕಾಯಿಸಿಟ್ಟಿರೋ ಹಾಲನ್ನ ಹಾಕ್ತಿದ್ದೀನಿ. ಈಗ ಅದಕ್ಕೆ ನಾನು ಒಂದು ಇಲ್ಲ ಎರಡು ಸ್ಪೂನಷ್ಟು ನಾನು ಹಾಲಿನ ಪೌಡರ್ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಒಂದು ಸ್ಮೂತ್ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೋಬೇಕು. ಐಸ್ ಕ್ರೀಮ್ ನೋಡಿದ್ರಲ್ಲ, ತುಂಬಾ ಸ್ಮೂತ್ ಆಗಿರುತ್ತೆ. ಹಾಗಾಗಿ ನಾನು ಸ್ಮೂತ್ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಕೊಂಡು ಇದನ್ನು ನಾನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಮ್ಯಾಂಗೋ, ಅದರೊಳಗಡೆ ಪೋರ್ ಮಾಡ್ತಾ ಇದ್ದೀನಿ. ಈ ಮಿಶ್ರಣನ ಪೋರ್ ಮಾಡಿರ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಇಲ್ಲಿ ಮ್ಯಾಂಗೋ ಕುಲ್ಫಿಗೆ ನಾನು ಕುಲ್ಫಿ ಮೌಲ್ಡ್ಸ್ ತಗೊಂಡಿದ್ದೆ ನಾನು ಡಿ ಮಾರ್ಟಲ್ಲಿ. ಅದರೊಳಗಡೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ಕಂಪ್ಲೀಟಾಗಿ ಫಿಲ್ ಮಾಡಬೇಕು. ಈ ಮೌಲ್ಡ್ಸ್ ನಾನು ಡಿ ಮಾರ್ಟಲ್ಲಿ ತಗೊಂಡಿದ್ದು ಸಿಕ್ಸ್ಟಿ ನೈನು ನೈಂಟಿ ನೈನು ನನಗೆ ಗೊತ್ತಿಲ್ಲ. ಇದನ್ನು ಅಪ್ರಾಕ್ಸಿಮೇಟ್ಲಿ ನಾವು ಫ್ರೀಸರಲ್ಲಿ eight to nine hours freeze ಮಾಡಿದ್ರೆ ಟೇಸ್ಟಿಯಾಗಿರೋ ಹೆಲ್ತಿ ನಿಮಗೆ ಕುಲ್ಫಿ ಮನೆಯಲ್ಲೇ ಮಾಡ್ಕೊಬೋದು. ತುಂಬಾ ಟೇಸ್ಟಿಯಾಗಿತ್ತು. ದಯವಿಟ್ಟು ನೀವು ಟ್ರೈ ಮಾಡಿ. ಅಂಗಡಿಯಲ್ಲಿ ಸಿಗೋದಕ್ಕಿಂತ ಮನೆಯಲ್ಲೇ ಟ್ರೈ ಮಾಡಿದ್ರೆ ಹೆಲ್ತಿ ವರ್ಷನ್ ತುಂಬಾ ಚೆನ್ನಾಗಿರುತ್ತೆ. ಅಕಿರಾ ರಿಯಾಕ್ಷನ್ ನೋಡಬೇಕು ನೀವು ಇದರಲ್ಲಿ. ಸೊ ಅವಳು ಹೇಗೆ ಎಂಜಾಯ್ ಮಾಡೋದ್ಲ ಮಾಡಿದ್ಲು ಅನ್ನೋದನ್ನು ಶೇರ್ ಮಾಡ್ತೀನಿ.
ಬೊಟ್ಟೆ ಎಲ್ಲ ಬರ್ತದೆ, ಮೆಲ್ಟ್ ಆಗ್ತದೆ. ಯಮ್ಮಿ ಅಕಿರಾ.
ಸೊ ಅಕಿರಾಗಂತೂ ತುಂಬಾ ಇಷ್ಟ ಆಯಿತು. ಈಗ ಮ್ಯಾಂಗೋ ಸ್ಟಫ್ಡ್ ಕುಲ್ಫಿ ನೋಡೋಣ, ಸೊ ಹೇಗೆ ಬಂದಿದೆ ಅಂತ. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು. ಇದನ್ನು ಒಂದು ಎರಡು ನಿಮಿಷ ಫ್ರೀಸರಿಂದ ಆಚೆ ಇಟ್ಟು ಕಟ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬಾ ಬ್ಯಾ ಹಿಂದೆಲ್ಲ ಮ್ಯಾಂಗೋ ಈಚ್ ಬೈಟೂ ನಿಮಗೆ ಮ್ಯಾಂಗೋ ತಿಂದಿದ್ದ ಥರನೇ ಫೀಲ್ ಆಗ್ತಾಯಿತ್ತು.
ಸೊ ಹೋಪ್ ನಿಮ್ಮೆಲ್ಲರಿಗೂ ಈ ರೆಸಿಪೀಸ್ ಇಷ್ಟ ಆಯಿತು ಅಂತ ಬಯಸ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you.